ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಆ, ಜೀವನದಲ್ಲಿ ಮೊದಲು ಭಯವನ್ನು ಹೇಗೆ ದೂರ ಮಾಡ್ಕೋಬೇಕು ಅಂತ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಆ, ಜೀವನದಲ್ಲಿ ಈಗ ಭಯ ಅನ್ನೋದು ಒಂದು ಆ, ಸಹಜ ಗುಣ ನಮ್ಮ ಎಲ್ಲರದ್ದು. ಒಂದು ಭಯ ಅನ್ನೋದು ಎಲ್ರಿಗೂ ಒಂದೊಂದು ಥರ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಸೊ ಕೆಲವೊಬ್ಬರಿಗೆ ಜೀವನದ ಭಯ ಇರುತ್ತೆ, ಆ, ಹೆಂಗೆ ಲೈಫ್ ಲೀಡ್ ಮಾಡೋದು, ಹೆಂಗೆ ಜೀವನ ಮಾಡೋದು ಅಂತ ಇರುತ್ತೆ. ಆ, ಕೆಲವೊಬ್ಬರಿಗೆ ಬೇರೆದವ್ರಿಗೆ ಹೆದರ್ಕೊಂಡು ಜೀವನ ಮಾಡ್ತಿರ್ತಾರೆ, ಅವ್ರು ಏನಂತಾರೆ ಇವ್ರು ಏನಂತಾರೆ ಅಂತ ಹೇಳ್ಕೊಂಡು ಭಯ ಪಡ್ತಾ ಇರ್ತಾರೆ. ಅದು ಎಲ್ಲರಿಗೂ ಒಂದು ಕಾಮನ್ ಆಗಿ ಇರೋ ಒಂದು ಕ್ಯಾರೆಕ್ಟರ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಆ, ಅದು ಆದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಭಯ ಪಡ್ತೀರಾ ಆ, ಅಂತ ಅಂದರೆ ಹೆದರ್ಸೋಕ್ಕೆ ತುಂಬ ಜನ ಇರ್ತಾರೆ ಲೈಫ್ನಲ್ಲಿ. ಹಾಗಾಗಿ ಆ, ನಿಮಗೆ ಆ, ಒಂದು ನಿಮ್ಮ ಜೀವನ ಚೆನ್ನಾಗಿರಬೇಕು ಅಂತ ಅಂದರೆ ನೀವು ಭಯವನ್ನು ಇಲ್ಲಿ ಬಿಡಬೇಕು, ಭಯನ ದೂರ ಮಾಡಬೇಕು. ಇವಾಗ ಹೆದರಿದ್ರೆ ಅಯ್ಯೋ ನೋಡಿ ಇವನು ಜೀವನಕ್ಕೆ ಹೆದರ್ಕೊಂಡು ಹೆದರ್ ಪುಕ್ಲ ಇವನು ಅಂತ ಒಂದು ನಿಮಗೆ ಬಿರುದು ಕೊಡ್ತಾರೆ ಅವರು. ಅಯ್ಯೋ ಇವನು ಹೆದರ್ ಪುಕ್ಲ ಇದ್ದಾನೆ, ಇವನಿಗೆ ಭಯ ಪಡಿಸ್ಬೇಕು ಅಂತ ಹೇಳಿಬಿಟ್ಟು ಅವರು ನಿಮಗೆ ಆ, ಜಾಸ್ತಿ ಆ, ಭಯ ಹುಟ್ಟಿಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮಗೆ ಯಾವಾಗ ಭಯ ಹುಟ್ಟಿಸ್ತಾರೆ ಅಂತ ಅಂದರೆ, ನೀವು ಯಾವಾಗ ಅವಾಗೆ ಅವರಿಗೆ ರಿಯಾಕ್ಟ್ ಮಾಡಲ್ಲ ಅಂತ ಗೊತ್ತಾಗುತ್ತೋ ಆವಾಗ ಮಾತ್ರ ಅವರು ಭಯ ಹುಟ್ಟಿಸೋದು ನಿಮಗೆ. ನೀವೇ ರಿಯಾಕ್ಟ್ ಮಾಡಿದ್ರೆ ಅವರು ಭಯ ಹುಟ್ಸೋಕ್ಕೆ ಸಾಧ್ಯ ಇಲ್ಲ. ಆ, ಹೆಂಗೆ ಇವಾಗ ಅಂತಂದರೆ, ಯಾಕೆ ಭಯ ಪಡಬೇಕು ಲೈಫ್ನಲ್ಲಿ? ನೀವೇನಾದರೂ ತಪ್ಪು ಮಾಡಿದ್ದೀರಾ? ಇಲ್ಲ. ತಪ್ಪು ಮಾಡಿದರೆ ಭಯ ಪಡ್ತಾರೆ ಮನುಷ್ಯರು. ತಪ್ಪು ಮಾಡಿಲ್ಲ ಅಂದರೆ ಇಲ್ಲಿ ಯಾರು ಯಾರಿಗೂ ಭಯ ಪಡಲ್ಲ, ಎಂಥವನಿದ್ರೂ ಭಯ ಪಡಲ್ಲ ಲೈಫ್ನಲ್ಲಿ, ಅಲ್ವಾ? ಹಂಗಾಗುತ್ತೆ. ಸೊ ಬೇರೆದವ್ರಿಗೆ ಭಯ ಪಡೋದನ್ನು ಮೊದಲು ನಾವು ಬಿಟ್ಬಿಡಬೇಕು. ಜಗತ್ತಿನಲ್ಲಿ ಆ, ಭಯ ಅನ್ನೋದನ್ನು ನಾವು ಮೊದಲು ಬಿಟ್ಬಿಡಬೇಕು. ನೋಡಿ, ಆ, ಜೀವನದಲ್ಲಿ ನಿಮಗೆ ಒಂದು ದೊಡ್ಡ ಕನಸು ಇದ್ದರೆ ಅದನ್ನು ನೀವು ರೀಚ್ ಮಾಡ್ಬೋದು. ಭಯ ಅನ್ನೋದು ನಾವು ಬಿಟ್ಟರೆ, ನಾವು ಭಯ ಅನ್ನೋದು ಒಳಗೊಳಗೆ ಮನಸ್ಸೊಳಗೆ ಇಟ್ಕೊಂಡು ಕೊರಗ್ತಾ ಇದ್ದರೆ ಯಾವ ಒಂದು ರೀಚನ್ನು, ಯಾವ ಒಂದು ಗೋಲನ್ನು ಕೂಡ ನಾವು ರೀಚ್ ಮಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ಮೊದಲು ಭಯವನ್ನು ದೂರ ಮಾಡಬೇಕು. ಯಾರಿಗೂ ಆ, ಭಯ ಪಡೋ ಅವಶ್ಯಕತೆ ಲೈಫ್ನಲ್ಲಿ ಇರಲ್ಲ. ನೀವು ಹತ್ತು ಜನರಿಗೆ ಒಳ್ಳೆಯದಾಗಿ ಇರೋದಕ್ಕಿಂತ, ಒಳ್ಳೆಯವರಾಗಿ ಇರೋದಕ್ಕಿಂತ ನಮ್ಮ ಒಂದು ಆತ್ಮಸಾಕ್ಷಿಗೆ ಒಳ್ಳೆಯವರಾಗಿದ್ದರೆ ಸಾಕು ಅಂತ ನಾನು ಅನ್ಕೋತೀನಿ. ಹತ್ತು ಜನರಿಗೆ ಒಳ್ಳೆಯವರಾಗಿದ್ರು ಅವ್ರು ಕೆಟ್ಟವರ ಅಂತ ನಮ್ಮನ್ನು ಅನ್ಕೊಂಡಿದ್ರೆ ಏನು ಯೂಸ್ ಇದೆ ಅವರಿಗೆಲ್ಲ ಒಳ್ಳೆಯದಾಗಿ ಇರೋಕ್ಕೆ? ನಮ್ಮದು ಆತ್ಮಸಾಕ್ಷಿಗೆ ನಾವು ಕರೆಕ್ಟ್ ಇದ್ದರೆ ಸಾಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಆವಾಗ ಮಾತ್ರ ನಾವು ಒಂದು ಸಕ್ಸಸ್ಸನ್ನು ಕಾಣ್ಬೋದು. ಆ, ಇಲ್ಲಿ ಆ, ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಗೆದ್ದಾಗ ಕೈ ಹಿಡಿಯೋರು ತುಂಬ ಜನ ಇರ್ತಾರೆ. ಅದೇ ಬಿದ್ದಾಗ ನಮ್ಮನ್ನು ಕೈ ಹಿಡಿಯೋರು ಯಾರೂ ಇರಲ್ಲ. ಅಲ್ಲಿ ಅಲ್ಲಿ ತೆಗಳೋರೇ ಜಾಸ್ತಿ ಇರೋದು. ತೆರಳೋರು ಅಂತ ಅಂದರೆ ನಮಗೆ ಹೀಯಾಳ್ಸೋರೇ ಜಾಸ್ತಿ ಇರೋದು ನಾವು ಬಿದ್ದಾಗ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನನ ಮಾಡಬೇಕು. ಎಲ್ಲ ಭಯವನ್ನು ಬಿಟ್ಟರೆ ಮಾತ್ರ ಅದೆಲ್ಲ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಲೈಫ್ನಲ್ಲಿ. ಬೇರೆದವ್ರಿಗೋಸ್ಕರ ಬದಲಾಗೋದು ಬೇಡ, ಭಯ ಪಟ್ಕೊಂಡು. ನಮಗೋಸ್ಕರ ನಾವು ಬದಲಾಗಬೇಕು ಲೈಫ್ನಲ್ಲಿ, ಅಲ್ವಾ? ನೀವು ಏನಿದು ತಿಳ್ಕೋಬೇಕಾಗಿದ್ದು, ಒಂದು ದೊಡ್ಡ ಸಮುದ್ರ ಇದೆ. ಆ ಸಮುದ್ರದಲ್ಲಿರೋ ಒಂದು ಡ್ರಾಪ್ ಅಂತ ಇಟ್ಕೊಳ್ಳಿ. ಆ ಒಂದು ಡ್ರಾಪ್ ಬಗ್ಗೆನೂ ನಮ್ಗೆ ಗೊತ್ತಿಲ್ಲ. ಈ ಸಮುದ್ರ ಎಷ್ಟು ದೊಡ್ಡದಾಗಿದೆ ಅಲ್ವಾ? ಅದನ್ನೆಲ್ಲ ನಾವು ತಿಳ್ಕೊಳ್ಳೋಕ್ಕೆ ಆಗಲ್ಲ ನಮ್ಮ ಕಡೆಯಿಂದ. ಅದರಲ್ಲಿ ನಾವು ಒಂದು ಡ್ರಾಪ್ ಅಷ್ಟು ಅಷ್ಟೇ ಅರ್ಥ ಮಾಡ್ಕೊಂಡಿರೋದು ಈ ಲೈಫ್ ಹೆಂಗೆ ಏನು ಅಂತ ಹೇಳಿಬಿಟ್ಟು, ಅಲ್ವಾ? ಇಂಥ ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ ಲೈಫ್ನಲ್ಲಿ. ಅದನ್ನು ಯಾವುದು ತಲೆಗೆ ಹಾಕೋಬಾರ್ದು, ಭಯ ಪಟ್ಕೋಬಾರ್ದು ಒಬ್ಬರಿಗೆ. ಇವಾಗ ಇವಾಗ ಹೆಂಗೆ ಅಂತಂದರೆ, ಬೇರೆದವ್ರಿಗೋಸ್ಕರ ನಾವು ಬದಲಾಗೋಕ್ಕಿಂತ ನಮಗೋಸ್ಕರ ನಾವು ಬದಲಾದರೆ ಏನೂ ತಪ್ಪಿಲ್ಲ ಅಲ್ವಾ? ಸೊ ನಮಗೋಸ್ಕರ ನಾವು ಬದಲಾಗೋಣ. ಲೈಫ್ ಅನ್ನೋದು ತುಂಬ ಕಲಿಸ್ಕೊಡುತ್ತೆ ನಮಗೆ ಲೈಫ್ನಲ್ಲಿ. ಯಾವ ಥರ ಏನನ್ನು ಫೇಸ್ ಮಾಡಬೇಕು ಅನ್ನೋದು ಕೂಡ ನಮಗೆ ಲೈಫೇ ಕಲಿಸ್ಕೊಡುತ್ತೆ. ಮುಂದೆ ಹೋದಂಗೆ ಹೋದಂಗೆ ಲೈಫ್ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ನಮಗೆ. ಇಲ್ಲಿ ಹೆಂಗಂತಂದರೆ, ನೀನು ತಿಳ್ಕೊಂಡಿರೋದು ಈ ಸಮುದ್ರದಲ್ಲಿರೋ ಒಂದು ಹನಿಯಷ್ಟು ಮಾತ್ರ. ನೀವು ತಿಳ್ಕೊಬೇಕಾಗಿರೋದು ಇನ್ನೂ ತುಂಬ ಇದೆ ಈ ಲೈಫ್ನಲ್ಲಿ, ಅಲ್ವಾ? ಹಾಗಾಗಿ ಇಲ್ಲಿ ಯಾರಿಗೂ ಭಯ ಪಡುವಂಥ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾರು ಯಾರಿಗೋಸ್ಕರನೂ ಇರಲ್ಲ ಲೈಫ್ನಲ್ಲಿ. ಅವರು ಇವಾಗ ಅವ್ರಿಗೆ ಭಯ ಪಟ್ಕೊಂಡು ಕೂತ್ರೆ ಅವರು ನಮಗೋಸ್ಕರ ಏನಾದರೂ ಮಾಡ್ತಾರಾ? ಏನೂ ಮಾಡಲ್ಲ ಅಲ್ವಾ? ಈ ನಮ್ಮ ಲೈಫನ್ಗೆ ನಾವೇ ಜವಾಬ್ದಾರರು. ಹಾಗಂತ ಹೇಳಿ ಬೇರೆದವ್ರಿಗೆಲ್ಲ ಭಯ ಪಟ್ಕೊಂಡು ಕೂತ್ರೆ ನಮ್ಮದು ಜೀವನ ನಡ್ಸೋಕ್ಕೆ ಆಗಲ್ಲ. ಬೇರೆದವ್ರ ಮಾತು ಕೇಳಿ ಭಯ ಪಟ್ಕೊಂಡು ಬದುಕೋದಕ್ಕೆ ಬದುಕುವುದಕ್ಕಿಂತ ಇಲ್ಲಿ ನೀವು ಯಾರ ಯಾರಿಗೂ ಭಯ ಪಟ್ಕೊಳ್ಳೋದೆ ನೀವು ಬದುಕಿದ್ರೆ ನಿಮಗೆ ಲೈಫ್ ಏನನ್ನೋದು ಗೊತ್ತಾಗುತ್ತೆ. ಅವರಿಗೋಸ್ಕರ ಭಯ ಭಯ ಪಟ್ಕೊಂಡು ಬದಲಾಗೋದಕ್ಕಿಂತ ನಿಮಗೋಸ್ಕರ ನೀವು ಭಯ ಪಟ್ಕೊಂಡ್ರೆ ಜೀವನದಲ್ಲಿ ನೋವು ಬರಲಿ, ಎಷ್ಟೇ ಕಷ್ಟ ಬರಲಿ, ಸುಖ ಬರಲಿ, ದುಃಖ ಬರಲಿ, ಏನೇ ಬಂದ್ರೂ ಎದುರಿಸುವಂಥ ಒಂದು ಶಕ್ತಿ ನಮ್ಮ ಕಡೆ ಇರುತ್ತೆ. ಇವಾಗ ಒಂದು ಈ ಲೈಫ್ನಲ್ಲಿ ನಾವು ಖುಷಿಯಾಗಿ ಇರಬೇಕು ಅಂತಂದರೆ ಬೇರೆದವರಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು. ನಾವು ಒಬ್ಬರ ಮೇಲೆ ಡಿಪೆಂಡ್ ಕೂಡ ಆಗಬಾರ್ದು. ಹಾಗಾಗಿ ನಮ್ಮ ಜೀವನನ ನಾವೇ ನಡೆಸ್ಬೇಕು ಇಲ್ಲಿ, ಅಲ್ವಾ? ನಮ್ಮ ಜೀವನಕ್ಕೆ ಬಂದು ಯಾರು ನಮ್ಮ ಜೀವನ ಹಿಂಗಿದೆ, ಕಷ್ಟ ಇದೆ ಅಂದ್ಕೊಂಡು ಆ ಕಷ್ಟಕ್ಕೆ ಯಾರೂ ಆಗಲ್ಲ. ಜೀವನ ಅನ್ನೋದು ಒಂದೊಂದು ಸಲ ಯಾವ ಮಟ್ಟಕ್ಕೆ ಬರುತ್ತೆ ಅಂತಂದರೆ, ಏನೇ ಕಷ್ಟ, ದುಃಖ, ಸುಖ ಏನೇ ಬರಲಿ, ಅದು ಒಂಥರ ಆ ಜೀವನಕ್ಕೆ ನಾವು ಭಯ ಪಟ್ಕೊಂಡು ಕೆಲವೊಂದು ಸಾರಿ ನೇಣು ಹಾಕೊಳ್ಳೋದಾಗಲಿ, ಭಯ ಪಟ್ಕೊಂಡು ಏನೇನೋ ಒಂದೊಂದು ಜೀವನದಲ್ಲಿ ಜಿಗುಪ್ಸೆಯಾಗಿ ಏನಾದರೂ ಒಂದು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾವು ನೂರು ಸಲ ಯೋಚನೆ ಮಾಡಬೇಕು. ಜೀವನಕ್ಕೆ ನಾವು ಭಯ ಪಡಬಾರ್ದು ಅಲ್ವಾ? ಜೀವನನೇ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಿಟ್ಟು ಎಷ್ಟೋ ಜನ ಆತ್ಮಹತ್ಯೆಗೆ ಶರಣಾಗ್ತಾರೆ, ಮತ್ತು ಎಷ್ಟೋ ಜನ ಜೀವಕ್ಕೆ ಭಯ ಪಟ್ಕೊಂಡು ಕೂಗುತ್ತಾರೆ, ಏನೋ ಒಂದು ಕಷ್ಟಕ್ಕೆ ಸಿಲುಕ್ಬಿಡ್ತಾರೆ. ಹಾಗಾಗಿ ಇದಕ್ಕೆಲ್ಲ ಕಾರಣ ಯಾರಾಗ್ತಾರೆ ಅಂದರೆ ನಮ್ಮೋರೇ ಇರ್ತಾರೆ, ಇದಕ್ಕೆಲ್ಲ ಕಾರಣ ನಮ್ಮೋರೇ ಆಗಿರ್ತಾರೆ. ಸೊ ಅದನ್ನು ಯಾವುದನ್ನು ನಾವು ಕನ್ಸಿಡರ್ ಮಾಡಬಾರ್ದು, ತಲೆಯಲ್ಲಿ ಹಾಕೋಬಾರ್ದು. ಇಲ್ಲಿ ಭಯ ಅನ್ನೋದು ನಮ್ಮ ತಲೆಯಿಂದ ತೆಗೆದು ಹಾಕಿಬಿಡ್ಬೇಕು ಅದನ್ನು. ಇಲ್ಲಿ ಹೆಂಗಂತಂದರೆ ನಿಮ್ಮ ಒಂದು ಸೋಲಿಗೋಸ್ಕರ ಎಷ್ಟೋ ಜನ ಕಾಯ್ತಾ ಇರ್ತಾರೆ, ಆ ಸೋಲನ್ನು ಸಂಭ್ರಮಿಸೋದಕ್ಕೆ ಕಾಯ್ತಾ ಇರ್ತಾರೆ ಅಲ್ವಾ? ನಿಮ್ಮ ನಿಮ್ಮ ಲೈಫಿಗೆ ನೀವು ಭಯ ಪಟ್ಕೊಂಡು ನೀವು ಸೋತ್ರೆ ಅದಕ್ಕೋಸ್ಕರ ಅಂತಾನೆ ಸ್ವಲ್ಪ ಜನ ಕಾಯ್ತಾ ಇರ್ತಾರೆ. ಅದಕ್ಕಾಗಿ ಆ ಅವಕಾಶವನ್ನು ಬೇರೆದವ್ರಿಗೆ ಕೊಡಬಾರ್ದು ನಾವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಲೈಫ್ನಲ್ಲಿ ಏನೇ ಬರಲಿ, ಎಷ್ಟೇ ಬರಲಿ ಜೀವನ, ನಾವು ಆ ಜೀವನಕ್ಕೆ ಭಯ ಪಡದೆ ಮುನ್ನುಗ್ತಾ ಇರಬೇಕು. ಜೀವನ ನಮಗೆ ಹೆದರಿಸಿದ್ರೆ ನಾವು ಅದಕ್ಕೆ ಅಪೋಸಿಟ್ ಆಗಿ ನಿಂತ್ಕೊಂಡು ಅದಕ್ಕೆ ರಿಯಾಕ್ಟ್ ಮಾಡಬೇಕು, ಹೊರತಾಗಿ ಭಯ ಪಟ್ಕೊಂಡು ಕೂಡಬಾರ್ದು ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಯಾರಿಗೆಲ್ಲ ನನ್ನ ಒಂದು ಈ motivationalvideo ಇಷ್ಟ ಆಗಿದೆ, ಇಷ್ಟ ಆಗಿ ನನ್ನ ಮಾತಿಂದ ನಿಮಗೆ ಏನಾದರೂ ಒಂದು ನೆಮ್ಮದಿ ಅಂತ ಅನಿಸಿದರೆ ಒಂದು ಮುದ್ದಾದ ಕಮೆಂಟ್ ಹಾಕಿ, ಲೈಕ್ ಕೊಡಿ. ಮತ್ತು ನನ್ನ ಈ ಚಾನಲನ್ನು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಒಂದು ಬೇರೆ ಕಂಟೆಂಟ್ ಜೊತೆಗೆ ಸಿಗ್ತೇನೆ. ನಾನು ಇದೇ ಥರ ಲೈಫ್ನಲ್ಲಿ ಆಗುವ ಎಕ್ಸ್ಪೀರಿಯನ್ಸ್ಗಳ ಒಂದು ವಿಡಿಯೋನ ಮಾಡ್ತಾ ಇರ್ತೀನಿ ಡೇ ಬೈ ಡೇ. ಸೊ ಇಷ್ಟು ಹೇಳ್ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.